ಹೆವಿ ಇದೆ. ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಾವು
आम्ही जस्ट आम्ही सिग्नल ऐकता भितर तुम्ही पावलात गे?
आम्ही पावले, हॉटेल पावले.
हा, ಓಕೆ ಓಕೆ.
ಸೊ ನಾವೀಗ ಕಾಸ್ಕೋಕ್ಕೆ ಬಂದಿದ್ದೇವೆ.
ಮಿನಿಟ್ಸ್ ಆಯ್ಲಾರ.
ನಿಮಗೆ Costco ಅಂತ ಕೇಳಿರ್ಬೋದು, ಅದು ಒಂದು ದೊಡ್ಡ ಹೋಲ್ಸೇಲ್ ಸ್ಟೋರ್. ಸೊ ನಿಮಗೆ ಕಾಸ್ಕೋದಲ್ಲಿ ಈಗ ಈಸ್ಟರಿಗೆ ನಾವು ಏನಾದರೂ ಶಾಪಿಂಗ್ ಮಾಡುವ ಅಂತ ಹೊರಟಿದ್ದೇವೆ. ಸೊ ಅದಕ್ಕೆ ನಮ್ಮ ಜೊತೆ ಕರ್ಕೊಂಡು ಹೋಗ್ತೇವೆ. ಹಾಗೆಯೇ ಕಾಸ್ಕೋದ ಒಂದು ಸ್ಪೆಷಾಲಿಟಿ ಏನಂದರೆ, ಅಲ್ಲಿ ಟ್ರಯಲ್ ಪೀಸಸ್ ನಿಮಗೆ ಅಂದರೆ ಟೇಸ್ಟ್ ಮಾಡಲಿಕ್ಕೆ ಫುಡ್ ಅಥವಾ ಏನಾದರೂ ಇರುತ್ತೆ, ಅದನ್ನು ಕೊಟ್ಟಿರ್ತಾರೆ. ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ. ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನೋಡಿ ಬನ್ನಿ ನಮ್ಮ ಜೊತೆ. Costco wholesale hall guys. ಈಗ ಇದು Costco ಹೋಲ್ಸೇಲ್ ಮಾರ್ಕೆಟ್, ಇಲ್ಲಿಗೆ ತಲುಪಿದ್ದೀವಿ. ತುಂಬ ಸನ್ನಿ ಡೇಸ್, ಒಳ್ಳೆ ವೆದರ್ ಇದೆ. ಹಾಗೆ ಸ್ವಲ್ಪ ಶಾಪಿಂಗ್ ಅಂತ ಬಂದಿದ್ದೇವೆ. ಆದರೆ ಇಲ್ಲಿ ಹೋಗ್ಲಿಕ್ಕೆ ನಿಮಗೆ ಒಂದು ಕಾರ್ಡ್ ಬೇಕು. ಮೆಂಬರ್ಶಿಪ್ ಕಾರ್ಡ್ ಇದ್ದವರಿಗೆ ಮಾತ್ರ ಎಂಟ್ರಿ. ನೋಡಿ, ನಾವೊಂದು ಕಾರ್ಡ್ ತಗೊಳ್ತಿದ್ದೇವೆ. ಅಂಜು, ಹಾಯ್ ಹೇಳು. ವಿವಿಯನ್, ಹಾಯ್. ನೋಡಿ, ಹೋಗ್ತಿದ್ದೇವೆ. ಇದು ನೋಡಿ, ನಾವು ಇದು ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಐಲ್ಸ್ ಇದೆ. ಹೇಗೆ ನಾರ್ಮಲ್ ಸೂಪರ್ ಮಾರ್ಕೆಟ್ ಇರುತ್ತಲ್ವಾ ಹಾಗೆ. ನೋಡಿ, ಇವನಿಗೆ ಇಲ್ಲಿಗೆ ಬಂದು ಒಂದೊಂದು ಟ್ರೈ ಮಾಡಬೇಕು. ಹೇಗಿದೆ?
चलो भाई, देखो अब मैं क्या करता हूँ।
Costco ಇಷ್ಟನಾ?
ತೊಂದರೆ ಇಲ್ಲ. ತೊಂದರೆ ಇಲ್ಲ.
Costco ಏನು ಸ್ಪೆಷಲ್ ಏನು ಇಲ್ಲಿ ಹೇಳು?
ಸ್ಪೆಷಲ್ ಏನಿಲ್ಲ, ಎಲ್ಲ ಸಿಗ್ತದೆ ಒಂದೇ ಕಡೆ ಬೆಸ್ಟ್.
ಹಾಂ, ನೋಡಿ, ಎಲ್ಲ ಫಿಶ್ ಐಲಿಗೆ ಬಂದಿದ್ದೇವೆ ನಮಗೆ ಈಗ ಶಾಪಿಂಗಿಗೆ. ನೋಡಿ, ಇವರದೀಗ ಆರ್ಗ್ಯುಮೆಂಟ್ ನಡೀತಾ ಉಂಟು, ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ ಗೊತ್ತಿಲ್ಲ.
काम करूया.
ಇದಕ್ಕೆಷ್ಟು? ಇಷ್ಟು ಡ್ರಮ್ ಸ್ಟಿಕ್ಕಿಗೆ ಪರ್ ಕೆಜಿ 185. ಇದರಲ್ಲಿ 3 ಕೆಜಿ ಆಲ್ಮೋಸ್ಟ್ ಇದೆ. ಎಷ್ಟು ಇದಕ್ಕೆ? 552, ಅಂದರೆ ಆಲ್ಮೋಸ್ಟ್ 500 ರುಪೀಸಲ್ಲಿ ಇದೆ. ಇಲ್ಲಿ ಸ್ವಲ್ಪ ಚೀಪಲ್ಲಿ ಆಗುತ್ತೆ ನೋಡಿ ಚಿಕನ್ ಪೀಸಸ್. ಇದು ನೋಡಿ, ಇದು ಫುಲ್ ಬ್ರೆಸ್ಟ್, ಇದಕ್ಕೆ ಏನೋ 700 ರುಪೀಸ್. ಹಾಗೆ ಬೇರೆ ಬೇರೆ ಟೈಪ್ ಇದು ನೋಡಿ, ನಿಮಗೆ ತೋರಿಸ್ತೀನಿ ಬ್ರೆಸ್ಟ್. ಇದು ನೋಡಿ, ಜಸ್ಟ್ ನಿಮಗೆ ಥೈ ಸಿಗುತ್ತೆ. ನಾವು ತಗೊಂಡದ್ದು ಜಸ್ಟ್ ಡ್ರಮ್ ಸ್ಟಿಕ್ಸ್. ಏನಾದರೂ ಚಿಕನ್ ಲಾಲಿಪಾಪ್ ಏನಾದರೂ ಮಾಡ್ಬೋದಂತ ಇದನ್ನು ತಗೊಂಡಿದ್ದೇವೆ. ಮೀಟ್ ಇದೆ, ಮೀಟ್ ಸೆಕ್ಷನ್ ಇದೆ. ಇದು ನೋಡಿ, ನಮ್ಮ ಕಾರ್ಟ್ ಇಷ್ಟು ಫಿಲ್ ಆಯ್ತು ಈಗ. ಇದು ನೋಡಿ, ತಂದ್ಕೊಂಡು ಹಾಕಿ. ಇಲ್ಲಿ ಏನಂದ್ರೆ ಇವರೇ ಒಂದೊಂದು ಪಾರ್ಟನ್ನು ಕಟ್ ಮಾಡ್ಕೊಂಡು ಸಪ್ರೇಟ್ ಮಾಡ್ಕೊಂಡು ಇಲ್ಲಿ ಹಾಕೋದು. ನಿಮಗೆ ಬುಚ್ಚರ್ ಶಾಪ್ ತೋರಿಸ್ತೇನೆ ನಿಮಗೆ, ಬನ್ನಿ ತೋರಿಸ್ತೇನೆ. ಅಲ್ಲಿ ನೋಡಿ, ನಿಮಗೆ ಬುಚ್ಚರ್ ಶಾಪ್ಸ್ ತೋರಿಸ್ತೇನೆ. ಅವರೆಲ್ಲರೂ ನೋಡಿ, ಎಲ್ಲ ಅಲ್ಲಿ ಮೀಟ್ ತಂದು ಒಂದೊಂದು ಪಾರ್ಟ್ ಆಗಿ ಸಪ್ರೇಟ್ ಮಾಡ್ತಾ ಇರ್ತಾರೆ. ಇದು ಕಾಸ್ಕೋದಲ್ಲಿ ಒಳಗಡೆ ಇರುವಂಥ ಬುಚ್ಚರ್ ಶಾಪ್. ಇದು ನೋಡಿ, ಒಂದೊಂದು ಅದೆಲ್ಲ ಸಾಲ್ಮನ್ ಫಿಶ್ ಕೂಡ ಸೆಕ್ಷನ್. ಮತ್ತೆ ಇಲ್ಲಿ ಫೇಮಸ್ ರಾಟಿಸರಿ ಫಸ್ಟ್ ತೋರಿಸ್ತಾನೆ, ಬನ್ನಿ. ಇಲ್ಲೆಲ್ಲ ಪೇಸ್ಟ್ರೀಸ್, ಬೇಕರೀಸ್ ಎಲ್ಲ ಇದೆ. ಇದು ನೋಡಿ, ರಾಟಿಸರಿ ಚಿಕನ್ ಹೀಗಿರುತ್ತೆ. ಅಂದ್ರೆ ಇದು ಇಡೀ ಚಿಕನ್ಗೆ ಎಷ್ಟು ನೋಡಿ, 5 ಪೌಂಡ್, ಅಂದರೆ ಆಲ್ಮೋಸ್ಟ್ 500. ಒಬ್ಬೊಬ್ರು ಟೇಸ್ಟ್ ಮಾಡುವ ನೋಡಿ, ಇವರು ಹೋಗಿದ್ದಾರೆ.
It's 7.59 per kilogram.
ನೋಡಿ ಹೇಗುಂಟು.
Sorry? It's a pork loin steak. This one is pork loin steak.
Can I have one?
The one that one. Sorry?
ಇದು ನೋಡಿ.
This you can get it from this side.
Even ಹೇಗಿದೆ ನೋಡಿ. ಇದೇನು ಗೊತ್ತಿಲ್ಲ, butter chicken curry.
From Kirkland Butter Chicken. You want to purchase further down our daily counter.
Butter chicken curry ಹೇಗಿದೆ? ಬಟರ್ ಚಿಕನ್ ಕರಿ ತುಂಬ ಟೇಸ್ಟಿ ಆಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ದೊಡ್ಡ ಸಿಗುತ್ತೆ. ಇದೆಲ್ಲ ಜಾಮ್ ಫಿಲ್ಡ್ ಅಲ್ಲ, ಇದರಲ್ಲಿ ಚಾಕ್ಲೇಟ್ ಹೇಸಲ್ ನಟ್ ಫಿಲ್ಡ್. ಆಯ್ಕೆ ಒಂದು 800 ರುಪೀಸ್ ಸ್ವಲ್ಪ ಕಾಸ್ಟ್ಲಿ ಆಯ್ತು ಅಲ್ವಾ? ಇದು ಇಷ್ಟು ಕ್ರೋಸಾನ್ಸಿಗೆ 600 ರುಪೀಸ್. ಇಲ್ಲಿ ನಿಮಗೆ ಕೇಕ್ ಸೆಕ್ಷನ್ ತೋರಿಸ್ತೇನೆ. ಇಲ್ಲೆಲ್ಲ ಮಫಿನ್ಸ್ ಎಲ್ಲ ಇದೆ ನೋಡಿ, ಬೇರೆ ಬೇರೆ. ನಿಮಗೆ ಕೇಕ್ ಸೆಕ್ಷನ್ ತೋರಿಸ್ತೇನೆ. ಅಲ್ಲಿ ನೋಡಿ, ಅವ್ರು ಕೇಕ್ ಮಾಡುವಂಥದ್ದು. ಓ, ಇಲ್ಲಿ ಕೇಕ್ ಮಾಡ್ತಿದ್ದಾರೆ, ತೋರ್ಸ. ಅಲ್ಲಿ ಕಾಣ್ತಿದ್ದಲ್ಲ, ಅವ್ರು ಮಾಡ್ತಾ ಇದ್ದಾರೆ. ಇದು ನೋಡಿ, ಅಲ್ಲಿ ನೋಡಿ ಮಾಡ್ತಾ ಇದ್ದಾರೆ, ಕ್ರೀಮ್ ಮಾಡ್ತಿದ್ದಾರೆ ನೋಡಿ. ಎಲ್ಲ ಇಲ್ಲೇ, ಬೇಕರಿ ಇಲ್ಲೇ, ಇದೆಲ್ಲ ಇಲ್ಲೇ ನೋಡಿ. ಅಲ್ಲಿ ಹಾಕ್ತಿದ್ದಾರೆ, ಅಲ್ಲಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಬೇರೆ ಬೇರೆ ಟೈಪ್ನ ಸುಶೀಸ್ ಅಂಥದ್ದೆಲ್ಲ ಸಿಗುತ್ತೆ. ಟೆಂಪುರ ಶ್ರಿಂಪ್, ಚಿಕನ್ ಬೇಕನ್, ಇದು ನೋಡಿ ಎಂಚಿಲಾದಾಸ್, ಇದೆಲ್ಲ ಬೇರೆ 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 ಕಂಟ್ರಿಯ ಫುಡ್. ಮೀತು, ಅದೇನು ಮೀತು? ಸಿಗಡಿ ಅಲ್ವಾ? ಎಷ್ಟಿತ್ತು ಕೇಳು.
1,500.
ನೀರಲ್ಲಿ ಹಾಕಿದ್ದಾರೆ ಅಲ್ಲ, ಇದು ಆಲ್ರೆಡಿ ಕುಕ್ ಮಾಡಿದ್ದು. ಇಷ್ಟು ಸಿಗುತ್ತೆ ನೋಡಿ. ಇದು ಸ್ವಲ್ಪ ದೊಡ್ಡ ಸೈಜ್ ಇದು. ಇದು ನೋಡಿ ಪಿಟ್ಟೆ ಪಿಟ್ಟೆ, ಇದಕ್ಕೆ ಕೂಡ 1,500ನೇ. ಇದು ನೋಡಿ ಮೀನು, ಯಾವ ಮೀನು ಗೊತ್ತಿಲ್ಲ. ಅಯ್ಯ ಚಂದ ಇದೆ. ಇದೆಲ್ಲ ಮೀನಿನ ಸೆಕ್ಷನ್ ಇಲ್ಲಿ ಎಲ್ಲ ನೋಡಿ. ಇದು ನೋಡಿ ಆಕ್ಟೋಪಸ್ ಕೂಡ ಸಿಗುತ್ತೆ. ಆಲ್ರೆಡಿ ಕುಕ್ ಮಾಡಿದ್ದು, ಹೀಗೇನೆ ತಿನ್ಬೋದಂತ. ಇದು ಕಿಮ್ಚಿ ಕೇಳಿದಿರಾ? ಇದು ತುಂಬ ಚೆನ್ನಾಗಿದೆ. ನಾನೊಮ್ಮೆ ಟ್ರೈ ಮಾಡಿದ್ದೇನೆ, ತಕೊಂಡು ಹೋಗಿದ್ದೆ, ಆಲ್ಮೋಸ್ಟ್ ಎಲ್ಲ ತಿಂದಿದ್ದೇನೆ ನಾನು. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು 800 ರುಪೀಸ್. ಸಮೋಸ ಇದೆಲ್ಲ ನೋಡಿ, ಸಮೋಸ ಎಲ್ಲ ಸಿಗುತ್ತೆ.
ಇದರಲ್ಲಿ ಇದು ಪವಲ್ಲಿ.
ಅವರೇನೋ ತಿಂತಿದ್ದಾರೆ.
It's a mix of both.
ಊಟ. Wow, Swedish meat balls ಮುಸ್ತು ಬರ. ನೋಡಿ, ನಿಮಗೆ ಫ್ರೂಟ್ಸ್ ತೋರಿಸ್ತೇನೆ. ಪೈನಾಪಲ್ಗೆ ರೇಟ್ ಕಾಣ್ತಿಲ್ಲ. ಮೆಲನ್, ಓ ಇದು ನೋಡಿ, ಇದು ಬೇರೆ ಸ್ಯಾಪೋ ಮೆಲನ್ ಅಂತ ಹಾಕಿದ್ದಾರೆ. ವಾಟರ್ ಮೆಲನಿಗೆ ಸ್ವಲ್ಪ ರೇಟ್ಸೇ ಕಾಣ್ತಿಲ್ಲಲ್ಲ. ಇದು ನೋಡಿ, ಡಿಫ್ರೆಂಟ್ ಟೈಪ್ ಇದು ಮ್ಯಾಂಗೋ. ಇದು ಮ್ಯಾಂಗೋಗೆ ಪರ್ ಕಿಲೋಗ್ರಾಮ್ 2.25 ಅಂತೆ. ಓ, ಇಡೀ ಬಾಕ್ಸಿಗೆ ಇರಬೇಕು. ಇಡೀ ಬಾಕ್ಸಿಗೆ 9 ಪೌಂಡ್, ಅಂದ್ರೆ 900 ರುಪೀಸ್ ಈ ಬಾಕ್ಸಿಗೆ.
ಹಲೋ.
ಅಯ್ಯೋ ಕೌಂತ ಎಷ್ಟು ಪೀಸ್ ತಿಂದಿದ್ದನು?
6, 6, 7.
जनता माफ नहीं करेगी।
Can I take one more? Huh?
ನೋಡಿ
Can I take one more? Huh?
ನೋಡಿ.
ಮೀಟ್ ಬಾಲ್ ಹಂಗೆ ಹಂಗೆ.
ओ भाई, ये क्या है? ಇವನಾರ್ದಿಂದಂತೆ ಅಣ್ಣ ತಮ್ಮ ಹೇಳಿದ್ರಲ್ಲಿ ತಪ್ಪಿಲ್ಲ ನೋಡಿ. ಓ, ಇದೇನು?
ಏ, ವೋಡ್ಕಾ.
ಟ್ರೈ ಮಾಡಿದ್ಯಾ? ಮಾಡ್ತೀಯ ಪುನೊಮ್ಮೆ? ನೋಡಿ, ಟ್ರೈ ಮಾಡ್ತಾನಂತೆ. ಬೇರೆ ಬೇರೆ ಟೈಪ್. ಚಿಯರ್ಸ್. ವೋಡ್ಕಾ.
This one very good.
ಇದು ನೋಡಿ, ಈಗ ವೋಡ್ಕಾ ತಿಂದು ಇಲ್ಲಿ ಫ್ರೀ ಡ್ರಿಂಕ್ ಕೂಡ ಸಿಗುತ್ತೆ ನೋಡಿ. ಇಷ್ಟಷ್ಟು ಸ್ಯಾಂಪಲ್ಸ್ ಟ್ರೈ ಮಾಡ್ಬೇಕಲ್ಲ. ನಮ್ಮ ಕಾರ್ಟ್ ತುಂಬ್ತಾ ಬಂದಿದೆ. ನೀರು ತಗೊಳ್ತೇವೆ ಇಲ್ಲಿ. ಇದಕ್ಕೆ ಎಷ್ಟು? ಇಷ್ಟು ಬಾಟಲಿಗೆ ಆಲ್ಮೋಸ್ಟ್ 400 ರುಪೀಸ್. ಇದಕ್ಕೆಷ್ಟು? 400 ರುಪೀಸ್. ಆಗ್ತಿಲ್ಲ, ಇದು ವರ್ತ ಅಂತ ನೀವೇ ಹೇಳಿ. ಇದು ಫುಡ್ ಸೆಕ್ಷನ್, ಈಸಿ ಮೇಡ್, ಎಲ್ಲ ಪೀಲ್ ಮಾಡಿದ ಪೊಮೊಗ್ರಾನೆಟ್ಸ್ ನೋಡಿ.
In the UK, the convenience of ready-made fruit options is a game changer for busy lifestyles. Imagine grabbing a cup of fresh mixed berries or a perfectly sliced mango from the supermarket. No peeling, no chopping, just pure enjoyment. These pre-packaged foods are not only a time saver, but also a great way to incorporate more vitamins into your diet.
ಇದು ನೋಡಿ, baby carrots.
Baby carrots ಬಿಟ್ಟೆ ಬಿಟ್ಟೆ ಕ್ಯೂಟ್ ಇದೆ ಮಾತ್ರ. ಮಕ್ಕಳಿಗೆ ಕೊಡುವಂಥದ್ದು ಇರಬೇಕು. ಓ, ಇದು ನೋಡಿ, ಜಪಾನ್ ಇದು ಆಬರ್ಜಿನ್ಸ್, ಅಂದ್ರೆ ಜಪಾನ್ ಇದು ಹೆಂಗಲೆ ಬ್ರಿಂಜೋಲ್. ಇದು ನೋಡಿ, ಲಾಂಗ್ ಲಾಂಗ್ ಇದೆ. ಡಿಫ್ರೆಂಟ್ ಟೈಪ್, ಈಸಿ ಮೇಡ್ ಸಿಗುವಂಥದ್ದು. ಕಟ್ ಮಾಡಿದಿರುತ್ತೆ, ಜಸ್ಟ್ ಕುಕ್ ಮಾಡಿ ಹಾಕಿದ್ರೆ ಆಯಿತು ಕುಕ್ ಮಾಡುವಾಗ.
ಇದಕ್ಕೆ ನೋಡಿ, ಜಾಕ್ ಫ್ರೂಟಿಗೆ 900 ರುಪೀಸ್ ಪರ್ ಎಷ್ಟು 700 ಗ್ರಾಮ್ಸ್ ಇದು. ಇಷ್ಟಕ್ಕೆ ಜಾಕ್ ಫ್ರೂಟ್ ಇಷ್ಟಕ್ಕೆ 900 ರುಪೀಸ್ ಅಲ್ವಾ? ನಮಗೆ ಇಡೀ ಹಣ್ಣೆ ಧರ್ಮಕ್ಕೆ ಸಿಗ್ತದೆ.
ಇನ್ನು ಈಗ ಇದು ಮುಣಕಾಲ.
ನೋಡಿ, ಇದು ನೋಡಿ, ಕಸ್ಟರ್ಡ್ ಕೂಡ, ಕಸ್ಟರ್ಡ್ ಆಪಲ್,
ಅಂಜೀರ್.
ಅಂಜೀರ ನೋಡಿ. ಸ್ಟ್ರಾಬೆರೀಸ್ ಮಾತ್ರ ನಮಗೆ ಊರಲ್ಲಿ ಸಿಗುವಂತ, ಇಲ್ಲಿ ಒಳ್ಳೆ ಸ್ಟ್ರಾಬೆರೀಸ್, ಇಲ್ಲಿ ಬೆರೀಸ್ ಎಲ್ಲ ಒಳ್ಳೆ ಆಗುತ್ತೆ. ಇದು ನೋಡಿ, ಒಂದೊಂದು ಸ್ಟ್ರಾಬೆರೀಸ್ ಹೇಗಿದೆ. ಫ್ರೂಟ್ ಸೆಕ್ಷನಿಂದ ನಾವು ಡೈರೆಕ್ಟ್ ಯಾವ ಸೆಕ್ಷನಿಗೆ ಬಂದ್ವಿ ಅಂತ ನಿಮಗೆ ಗೆಸ್ ಮಾಡ್ಬೋದಾ? ನಾವು ಬಂದದ್ದು ಯಂಗ್ಸ್ಟರ್ಸ್ನ ಫೇವ್ರೇಟ್ ಸೆಕ್ಷನಿಗೆ. ಈಗ ನೀತಿ ಏನು ಮಾಡ್ತಾನೆ ನೋಡಿ.
ಅಯ್ಯೋ,
ಇದೇನಿದ್ದು? ಎಷ್ಟು ಹೆವಿ ಇದೆ
ಇದೊಂದು ಕಡಿಮೆ ಒಂದೊಂದು 7-8 ಕೆಜಿ ಉಂಟು ಬಾಟಲ್.
ಅಲ್ವಾ?
Fried.
ಅಲ್ಲ, ಡ್ರೈ ಮಾಡಿದ ಜಾಕ್ ಫ್ರೂಟ್ ಇದು.
ಹೀಗೆ ತಿನ್ನುದು.
ಹೇಗೆ ತಿನ್ನೋದು ನಾರ್ಮಲ್ ಆಗಿ. ಬಾ ಬಾ. ಇದು ನೋಡಿ, ದುರಿಯನ್ ಅಂತ ಕೇಳಿದ್ದೀರಾ?
Hi guys, ಇವತ್ತೊಂದು ಪಾರ್ಟಿ ಇದೆ, ಬನ್ನಿ. Happy Easter folks.
ಇಲ್ಲಿ ಏನೋ ಚಾಕ್ಲೇಟ್ ಕೊಡ್ತಿದ್ದಾರೆ, ಎಲ್ಲರೂ ತಿಂತಿದ್ದಾರೆ ಮೇಲೆ. ಇದು ನೋಡಿ.
Enjoy.
Thank you. ಹಂಚ್ಕೊಂಡ್ಗೆ.
ಇಲ್ಲ, ಮತ್ತೆ ಇಲ್ಲದು ಸ್ನಿಕರ್ಸ್ ಅವೆ.
ಹೀಗೆ ಸ್ಯಾಂಪಲ್ ಟೆಸ್ಟ್ ಮಾಡ್ತಾ ಇರುವಾಗ ನನ್ನ ಕಣ್ಣುಗಳು ಹೋದದ್ದೇ ಈ ಹೂವಿನ ಬುಕ್ಕೆಗಳಿಗೆ. ನಂಗೆ ಇದ್ರಲ್ಲಿ ಯಾವ್ದು ಫ್ಲವರ್ ಕೊಡ್ತಿ?
ಇದು
ಏ, ಅದು ಪ್ಲೇನ್ ಆಯ್ತು.
ಚಂದ ಉಂಟು.
ಅಲ್ಲಿ ನೋಡಿ, ತುಂಬಾ ಕಲರ್ಫುಲ್.
ಇಲ್ಲಾಂದ್ರೆ ಇದು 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 ಇದುಂಟು.
ಎಷ್ಟಿತ್ತು ನೋಡಿ, 60 ಪೌಂಡ್ಸ್, 6,000.
ಇದೆಲ್ಲ ಹೋಗಿದೆ, ಬಾಡಿ ಹೋಗಿದೆ. ಇದು ಇವತ್ತು ಮಾಡಿದ್ದು ಫ್ರೆಶ್ ಅಲ್ಲ, ಇದು ಯಾವಾಗ ಮಾಡಿ ಇಟ್ಟದ್ದು ಅವರು.
ಓಕೆ, Costcoದಲ್ಲಿ ಏನಂದ್ರೆ ಬಿಲ್ಲಿಂಗ್ ಎಲ್ಲ ಆದ್ಮೇಲೆ ಹೊರ ಬಂದ ತಕ್ಷಣ ಇವರ ಮಾರ್ಕೆಟ್ ಸ್ಟ್ರಾಟಜಿ ಏನಂದ್ರೆ ಇದೆ, ಹಾಟ್ ಡಾಗ್, ಪಿಜ್ಜಾಸ್ ಮತ್ತು ಬೇರೆ ಎಲ್ಲ ಸಿಗುತ್ತೆ. ಎಷ್ಟು ಕಮ್ಮಿ ಪ್ರೈಸಿಗೆ ಅಂತೆಲ್ಲ. ನಾವು ಟ್ರೈ ಮಾಡಿಲ್ಲ, ಯಾಕಂದ್ರೆ ಈಸ್ಟರಿಗೆ ನಮ್ಗೆ ಹೇಗೂ ತಿನ್ಲಿಕ್ಕಿದೆ ಅಂತ ಅಲ್ಲೇ ಬಿಟ್ಟು ಬಂದ್ವಿ.
ಇದು ನೋಡಿ, ಈಗ ಹೋಗ್ತಿದ್ದೇವೆ ಹೊರಗಡೆ. ಎಕ್ಸ್ಟ್ರಾ ಕೈ ನೋಡಿ, ವೆದರ್ ಎಷ್ಟು ಚೆನ್ನಾಗಿದೆ ನೋಡಿ. ಹೋಗ್ತಿದ್ದೇವೆ. ಇದು ನನ್ನ ಶಾರ್ಟ್ ಆದ ಒಂದು ವ್ಲಾಗ್. ನಿಮ್ಗೆ ಇಷ್ಟ ಆಗುತ್ತಾ ಗೊತ್ತಿಲ್ಲ, ಆದ್ರೆ ಇಲ್ಲಿ Costco market ಹೇಗಿದೆ ಅದೆಲ್ಲ ತೋರಿಸಿದೆ.
As I wrap up my Costco adventure, I can't help but reflect on the sheer variety this place offers. From the massive food court serving up those iconic hot dogs to the aisles filled with everything from organic produce to bulk snacks and a treasure trove for any shopper. Did you know the rotisserie chicken is not just delicious but also a steal at under $5? And let's talk about the samples. Who doesn't love a free taste test while shopping? Plus, the savings on household essentials are hard to beat. It's like a one stop shop for everything you didn't know you needed. So, if you haven't explored Costco yet, you are missing out on a shopping experience that's both practical and a little bit fun. Thanks for watching. See you in the next vlog. Bye. Ciao.